ಹಾಯ್, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನಿವತ್ತು ಲಾಗ್ ಈಗ ಶುರು ಮಾಡ್ಕೋತಾ ಇದ್ದೀನಿ. ಸ್ನಾನ ಪೂಜೆ ಎಲ್ಲ ಆಯಿತು, ಈಗ ಅಡುಗೆ ಮಾಡ್ಬೇಕು. ಅಡುಗೆಗೆ ಇವತ್ತು ಜೋಳದ ರೊಟ್ಟಿ ಮಾಡ್ಬೇಕಂಥೇಳಿ ಮಾಡಿದ್ದೀನಿ. ಸ್ಪೆಷಲ್ ನಮ್ಮ ಕಡೆ ಉತ್ತರ ಕನ್ನಡ ಸ್ಪೆಷಲ್ ಅದು ಜೋಳದ ರೊಟ್ಟಿ, ಸಬ್ಬ ಸಬ್ಬಸ್ಗಿ ಪಲ್ಯ ಮತ್ತು ಜುಣ್ಕ ಮಾಡ್ತಾಯಿದ್ದೀನಿ. ನಾನು ನಿಮಗೂ ತೋರಿಸ್ತೇನೆ ಬರ್ರಿ ಹೆಂಗೆ ಮಾಡ್ತೀನಿ ಅಂಥೇಳಿ. ಇದು ಹೆಸರು ಕಾಳು ಬೇಯಿಸಿಟ್ಟಿನಿ ಈಗ ನಾನು. ಇದು ಸಬ್ಬಸ್ಗಿ ಸೊಪ್ಪು. ಸಬ್ಬಸ್ಗಿ ಸೊಪ್ಪನ್ನು ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೇನಿ. ಆದ್ರೆ ಅದನ್ನು ಈಗ ಕಟ್ ಮಾಡಬೇಕೀಗ. ಸಬ್ಬಸ್ಗಿ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡೀನಿ. ಈಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋತೀನಿ. ಕಟ್ ಮಾಡ್ಕೊಂಡು ಆದಮೇಲೆ ತೊಳೆದಿತೇನೆ ಇದನ್ನು. ಹಿಂಗೆ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕಿದು. ತೊಳೆದು ಕಟ್ ಮಾಡಬಾರ್ದು, ಇದು ಕಟ್ ಮಾಡಿ ತೊಳಿಬೇಕು. ತೊಳೆದು ಕಟ್ ಮಾಡೋಕೆ ಸರಿ ಆಗೋದಿಲ್ಲ, ನೀರು ನೀರು ಇರ್ತದಲ್ಲ, ಕಟ್ ಮಾಡೋಕ್ಕಾಗೋದಿಲ್ಲ. ಈಗ ಹೆಸರು ಕಾಳು ಬೇಯಿಸಿಟ್ಕೊಂಡೀನಿ. ಈಗ ಪಲ್ಯಗೆ ರೆಡಿ ಮಾಡ್ಕೋತೀನಿ, ಒಗ್ಗರಣೆ ಮಾಡ್ಕೋತೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಇಲ್ಲಿ ನಾನು ಒಂದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೇನಿ, ಮತ್ತು ಬೆಳ್ಳುಳ್ಳಿ ಇದು ಒಂದು ನಾಲ್ಕೈದು ಎಸಳು ಬೆಳ್ಳುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡೇನಿ, ಮತ್ತು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸು. ಇದಕ್ಕೆ ಹಸಿಮೆಣಸು ಹಾಕಿದ್ರನ್ನ ಟೇಸ್ಟ್ ಬರ್ತೈತಿ, ಹಾಗಾಗಿ ಹಸಿಮೆಣಸು ಹಾಕ್ತಾಯಿದ್ದೇನೆ. ಮತ್ತು ಇಲ್ಲಿ ಸಬ್ಬಸ್ಗಿನ ತೊಳೆದು ಇಟ್ಕೊಂಡಿದ್ದೇನೆ ನಾನು, ಕಟ್ ಮಾಡಿ ತೊಳೆದು ಇಟ್ಕೊಂಡೇನಿ. ಈಗ ಇದು ಎಣ್ಣೆ ಕಾಯ್ತಾ ಇದಕ್ಕೆ ಫಸ್ಟ್ ಬೆಳ್ಳುಳ್ಳಿ ಹಾಕ್ತೇನೆ, ಆಮೇಲೆ ಹಸಿಮೆಣಸು ಹಾಕ್ತೀನಿ. ಇದು ಚಲೋ ಮಾಡಿ ಫ್ರೈ ಮಾಡ್ಬೇಕು. ಈಗ ಇದಕ್ಕೆ ತೊಳೆದು ಇಟ್ಕೊಂಡಿರೋಂಥ ಒಂದು ಸ್ವಲ್ಪ ಅರಿಶಿನ ಹಾಕ್ತೇನೆ, ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೇನೆ. ಆಮೇಲೆ ಈಗ ತೊಳೆದಿಟ್ಟಿದ್ದಂಥ ಸಬ್ಬಸ್ಗಿನ ಹಾಕ್ತೇನೆ.
ಚೆನ್ನಾಗಾಗ್ತೈತೆ ಸಬ್ಬಸ್ಗೆ ಪಲ್ಯ, ರೊಟ್ಟಿ, ಜೋಳದ ರೊಟ್ಟಿ, ಒಳ್ಳೆ ಕಾಂಬಿನೇಷನ್. ಟ್ರೈ ಮಾಡಿರಿ ಒಂದ್ಸರಿ. ಈಗ ಬೇಯಿಸಿಟ್ಕೊಂಡಿರೋಂಥ ಹೆಸರು ಕಾಳು ಹಾಕ್ತೀನಿ. ನಾನು ಹೆಸರು ಕಾಳನ್ನ ಸ್ವಲ್ಪ ಜಾಸ್ತಿ ಮೆತ್ತಗೆ ಬೇಯಿಸ್ಕೊಂಡೇನಿ, ನೀವು ಬೇಕಾದ್ರೆ ಸ್ವಲ್ಪ ಗಟ್ಟಿಯಾಗಿ ಬೇಯಿಸ್ಕೋಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಒಂದೆರಡು ನಿಮಿಷ ಹಂಗೆ ಮುಚ್ಚಿಡ್ತೇನೆ, ಯಾಕಂದ್ರೆ ಹೆಸರು ಕಾಳು ಆಲ್ರೆಡಿ ಬೆಂದಿದ್ದೈತಿ, ಸೊಪ್ಪು ಬೇಯೋಕೇನು ಜಾಸ್ತಿ ಹೊತ್ತು ಹಿಡಿಯೋದಿಲ್ಲ. ಒಂದು ಸ್ವಲ್ಪ ಮುಚ್ಚಿಡ್ತೇನೆ ನಾನು. ಈಗ ಇಲ್ಲಿ ನೋಡ್ರಿ, ಇದು ರೆಡಿ ಆಯ್ತು ಪಲ್ಯ, ಸಾಕು. ಇಷ್ಟ ತೆಳು ಇದ್ದಾಗನ ನಾನು ಕೆಳಗಿಳಿಸ್ತೇನೆ, ಯಾಕಂದ್ರೆ ಅದು ತಣ್ಣಾದ್ಮೇಲೆ ಮತ್ತೆ ಸ್ವಲ್ಪ ಗಟ್ಟಿ ಆಗ್ತೈತಿ. ಸಾಕೀಗ ಗ್ಯಾಸ್ ಆಫ್ ಮಾಡಿಬಿಡ್ತೀನಿ. ನಾನೀಗ ಜುಣ್ಕ ಮಾಡೋಕ್ಕೆಲ್ಲ ಜುಣ್ಕ ಮಾಡ್ತೇನೆ ಅಂತ ಹೇಳಿದ್ನಲ್ಲ, ಜುಣ್ಕ ಮಾಡೋಕ್ಕೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡೀನಿ, ಸಣ್ಣದಾಗಿ ಹಸಿಮೆಣಸು, ಆಮ್ಯಾಗ ಕರಿಬೇವು ಇದು, ಇದನ್ನೂ ಒಂಚೂರು ಕೈಯಿಂದ ಹಿಂಗೆ ಮುರಿದು ಕಟ್ ಮಾಡಿ ಇಟ್ಕೊಂಡೀನಿ, ಕೊತ್ತಂಬರಿ ಸೊಪ್ಪು. ಈಗ ಒಲೆ ಮೇಲೆ ಬಾಳಿಗೆ ಇಟ್ಟೀನಿ, ಇದಕ್ಕೆ ಎಣ್ಣೆ ಹಾಕೋಣ. ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಬೇಕು. ಎಣ್ಣೆ ಹಾಕಿದೆ, ಎಣ್ಣೆ ಕಾಯ್ದಿದೆ. ಎಣ್ಣೆ ಕಾದ ನಂತರ ಜೀರಿಗೆ ಹಾಕ್ಬೇಕು. ಇದಕ್ಕೆ ಸಾಸಿವೆ ಹಾಕಬಾರ್ದು, ಜೀರಿಗೆ ಅಷ್ಟೇ ಹಾಕ್ಬೇಕು. ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ ಜೀರಿಗೆ, ಚಲೋ ಅನಿಸ್ತೈತಿ ಬಾಯಿಗೆ ಮಧ್ಯೆ ಮಧ್ಯದ ಸಿಕ್ಕಾವಾಗ. ಜೀರಿಗೆ ಚಟಪಟ ಅಂತ ಸಿಡಿದ್ಮೇಲೆ ಕರಿಬೇವು ಹಾಕ್ಬೇಕು, ಆಮೇಲೆ ಹಸಿಮೆಣಸು. ಈಗ ಈರುಳ್ಳಿ ಹಾಕ್ತೀನಿ. ಇದು ಚೆನ್ನಾಗಿ ಫ್ರೈ ಆಯ್ತು. ಈಗ ಇದಕ್ಕೊಂಚೂರು ಅರಿಶಿನ ಪುಡಿ ಹಾಕ್ತೀನಿ.
ಹಾಲು ಬಿಸಿ ಆಯ್ತು ನಮ್ದು. ನಾವು ಪ್ಯಾಕೆಟ್ ಹಾಲು ತೊಗೊಳೋದಿಲ್ಲ, ಇಲ್ಲೇ ನಮ್ಮ ಮನೆ ಹತ್ರ ಒಬ್ರು ಹಾಲು ಮಾರ್ತಾರೆ, ಅವ್ರ ಹತ್ರ ಹಾಲು ತೊಗೋತೀವಿ. ಈಗ ತಕ್ಕಷ್ಟು ಉಪ್ಪು. ಈಗ ಇದಕ್ಕೆ ಒಂದು ಗ್ಲಾಸ್ ಅಷ್ಟು ನೀರು ಹಾಕ್ತೀನಿ. ನೀರು ಸ್ವಲ್ಪ ಕಡಿಮೆನ ಹಾಕೋಬೇಕು, ಯಾಕಂದ್ರೆ ಕಡ್ಲಿ ಹಿಟ್ಟು ನೀರು ಹಾಕಿ ಸ್ವಲ್ಪ ಗೈಡ್ತೀವಲ್ಲ, ಹಾಗಾಗಿ ನೀರು ಕಡಿಮೆನ ಹಾಕೋಬೇಕು. ಈ ನೀರು ಕುದಿ ಬರೋವರೆಗೂ ನಾವೀಗ ಕಡಲೆ ಹಿಟ್ಟನ್ನು ಕಲಿಸ್ಕೊಂಡ್ಬಿಡ್ತೀನಿ. ಇಲ್ಲಿ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು ತೊಗೊಂಡೀನಿ. ಸಾಕು, ಇಷ್ಟು ಹಾಕಿದ್ರೆ ಸಾಕು, ಸುಮಾರು ಪೀಸಸ್ ಆಗ್ತೈತಿ ಇದ್ರಾಗ ಜುಣ್ಕದ್ದು. ಇದಕ್ಕೆ ನೀರು ಹಾಕಿ ಗಡ್ಕೋತೀನಿ. ಡೈರೆಕ್ಟ್ ಪುಡಿ ಹಾಕ್ಬೋದು, ಅದ್ರ ಗಂಟು ಗಂಟು ಆಗ್ತೈತಿ. ಹಾಗಾಗಿ ಹಿಂಗೆ ನೀರು ಒಳಗೆ ಗಂಟು ಇಲ್ದಂಗೆ ನಾವೆಲ್ಲ ಇದು ಪೇಸ್ಟ್ ಮಾಡ್ಕೊಂಡು ಹಾಕಿದ್ರೆ ಸ್ಲೋ ಬರ್ತೈತಿ, ಗಂಟಾಗೋದಿಲ್ಲ. ಡೈರೆಕ್ಟ್ ಪೌಡ್ರ್ ಹಾಕಿಬಿಟ್ರೆ ಗಂಟು ಆಗ್ತೈತಿ. ಇದಂಗೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೀರು ಕುದೀತಾ ಐತಿ. ಈಗ ಇದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಬಿಡ್ತೀನಿ. ಈಗ ಇದನ್ನು ನಿಧಾನಕ್ಕೆ ಹಾಕ್ತಾ ಹಾಕ್ತಾ ತಿರುಗಿಸ್ಬೇಕು, ಗಂಟಿಲ್ದಂಗೆ ನಿಧಾನವಾಗಿ ತಿರುಗಿಸ್ಕೋಬೇಕು. ಇದು ಇದು ಚೆನ್ನಾಗಿ ಬೇಯ್ಬೇಕು. ಇದು ಹಾಗಾಗಿ ಸಣ್ಣ ಉರಿ ಮೇಲೆ ಇಡ್ಬೇಕು, ಇಲ್ಲಾರ ತಳ ಹಿಡಿದು ಬಿಡ್ತೈತಿ. ಉರಿ ಕಡಿಮೆ ಇಡ್ಬೇಕು, ಸಣ್ಣ ಉರಿ ಮೇಲೆ ತಿರುಗಿಸ್ತಾನೆ ಇರ್ಬೇಕು. ಇದು ಇದು ತಾನೇ ತಳ ಬಿಟ್ಕೊಂಡು ಬರ್ತೈತಿ. ಇದು ಅವಾಗಿದು ರೆಡಿ ಆಗೈತೆ ಅಂಥೇಳಿ ಅರ್ಥ. ಈಗ ಇಲ್ಲೊಂದು ತಟ್ಟೆಗೆ ಎಣ್ಣೆ ಹಚ್ಕೊಂಡು ಇಟ್ಕೊಂಡೇನಿ, ಇದನ್ನು ಈ ತಟ್ಟೆಗೆ ಹಾಕ್ತೀನಿ. ಎಲ್ಲ ಹರಡ್ಕೋಬೇಕು, ಹಿಂಗೆ ತೆಳ್ಳವಾಗಿ ಹರಡ್ಕೊಂಡು ಆರಕ್ಕೆ ಬಿಟ್ಟು ಬಿಡ್ಬೇಕಿದು. ಈಗ ಸ್ವಲ್ಪ ಹಸಿ ಕೊಬ್ಬರಿ ತುರಿನ ಹಾಕ್ತೀನಿ. ಗಾರ್ನಿಷಿಂಗು ಆಯ್ತು, ಅದು ತಿನ್ಬೇಕಾದ್ರೆ ಮಧ್ಯೆ ಮಧ್ಯದಾಗ ಕೊಬ್ಬರಿ ಕಾಯಿ ಸಿಗ್ತೈತಲ್ಲ, ಚೆನ್ನಾಗಿ ಆಗ್ತೈತೆ. ಹಸಿ ಕಾಯಿ ತುರಿ ಇದು, ಕೊಬ್ಬರಿ ಎಲ್ಲ ಕಾಯಿ ತುರಿ. ಬೇಕಾದ್ರೆ ಹಾಕೋಬೋದು, ಇಷ್ಟ ಇದ್ದರೆ. ಇಲ್ಲ ತಿನ್ನೋದಿಲ್ಲ ಅಂಥೇಳಿ ಅನ್ನೋರು ಸ್ಕಿಪ್ ಮಾಡ್ಬೋದು. ಇದು ನಮ್ಗೆ ಇಷ್ಟ ಆಗ್ತೈತೆ, ಹಾಗಾಗಿ ನಾನು ಕಾಯಿ ತುರಿ ಹಾಕ್ತೀನಿ. ಇದು ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಆಯ್ತು. ಇದೀಗ ಫುಲ್ ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ ಒಳ್ಳೆ ಪೀಸಸ್ ಕಟ್ ಮಾಡ್ಬೋದು. ನೋಡ್ರಿ, ಈಗ ಒಳ್ಳೆ ಜುಣಕ ರೆಡಿ ಆಯ್ತು. ಈಗ ನಾನು ರೊಟ್ಟಿ ಮಾಡೋವರೆಗೂ ಇದು ತಣ್ಣಗಾಗಲಿ, ತಣ್ಣಗಾದ್ಮೇಲೆ ಕಟ್ ಮಾಡ್ತೀನಿ. ಈಗ ರೊಟ್ಟಿ ಮಾಡ್ಕೊ. ಈ ಜೋಳದ ರೊಟ್ಟಿನ ಇನ್ನೂ ಒಂದು ವಿಧಾನದಲ್ಲಿ ಮಾಡ್ಬೋದು. ಅದು ಈಸಿ ಮೆಥಡ್, ಯಾರಿಗಾದ್ರೂ ಮಾಡ್ಬೋದು. ಅದು ರೊಟ್ಟಿ ರೊಟ್ಟಿ ತಿನ್ನೋಕೆ ಆಸೆ ಇರ್ತೈತಿ, ಆದ್ರೆ ಮಾಡೋಕೆ ಬರೋದಿಲ್ಲಲ್ಲ, ಅಂಥವ್ರು ಸಹ ಮಾಡ್ಕೊಂಡು ತಿನ್ಬೋದು. ಅದು ಆ ಈಸಿ ಮೆಥಡನ್ನು ನಾನು ಇನ್ನೊಂದು ಸಲ ತೋರಿಸ್ಕೊಡ್ತೀನಿ ನಿಮ್ಗೆ. ಅವಾಗ ನೀವು ರೊಟ್ಟಿನ ತಿನ್ ಮಾಡ್ಕೊಂಡು ಆರಾಮ್ಸಾಗಿ ತಿನ್ಬೋದು. ಈಗ ನಮ್ಮ ಅಡುಗೆ ರೆಡಿ ಆಯ್ತು ನೋಡ್ರಿ. ಜೋಳದ ರೊಟ್ಟಿ, ಕಡಲೆ ಹಿಟ್ಟಿನ ಜುಣಕ, ಹೆಸರು ಕಾಳು ಸಬ್ಬಸ್ಗಿ ಪಲ್ಯ ಮತ್ತು ಮೊಸರು. ಇದು ಇವತ್ತಿಂದ ರೆಸಿಪಿ ನಮ್ದು. ಇವ ಈ ರೆಸಿಪಿ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಈಗ ಸಾಯಂಕಾಲ ಟೈಮ್ ಐದು ಗಂಟೆ ಆಯ್ತು. ಈಗ ನಾನೆಲ್ಲ ಸ್ವಲ್ಪ ಸೋಫಾ ಕವರೆಲ್ಲ ನೀಟಾಗಿ ಹಾಸ್ಕೊಂಡು ಕಸ ಗುಡಿಸ್ಕೋತಾ ಇದ್ದೀನಿ. ಸಾಯಂಕಾಲ ಒಂದು ಸರಿ ಕಸ ಗುಡಿಸ್ಕೊಳ್ತೇನೆ ನಾನು. ಈಗ ಒಣಸಾಕಿರೋ ಬಟ್ಟೆನೆಲ್ಲ ತೊಗೊಂಡು ಬರ್ತಾಯಿದ್ದೀನಿ. ಎರಡು ದಿವಸದಿಂದ ಮಳೆ ಸುಮಾ ಇತ್ತು, ಹಾಗಾಗಿ ಬಟ್ಟೆ ಎರಡು ದಿವಸ ಆಯ್ತು ಅದು ಒಣಸಾಕಿ. ಈಗ ಬಟ್ಟೆ ಒಣಗೈತಿ, ಬಟ್ಟೆ ಎಲ್ಲ ಮಡಚಿ ತೆಗೆದಿಟ್ಟೆ. ಈಗ ಸ್ವಲ್ಪ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬಂದು ತಲೆ ಎಲ್ಲ ಬಾಚ್ಕೋತಾ ಇದ್ದೀನಿ. ಈಗ ಸಾಯಂಕಾಲ ಆಯ್ತಲ್ಲ, ಹಾಗಾಗಿ ಚಹಾ ಮಾಡ್ತಾಯಿದ್ದೀನಿ. ಚಹಾ ಜೊತೆಗೆ ಸ್ವಲ್ಪ ಫ್ರೆಂಚ್ ಫ್ರೈಸ್ ಇತ್ತು, ಅದನ್ನೇ ಫ್ರೈ ಮಾಡ್ಕೋತಾ ಇದ್ದೀನಿ. ಆ ಕಡೆ ಒಂದು ಸೈಡ್ ಚಹಾ ಮಾಡೋಕೆ ಇಟ್ಟಿದ್ದೀನಿ. ಈಗ ಫ್ರೆಂಚ್ ಪ ಫ್ರೈ ಮಾಡಿ ರೆಡಿ ಆಯ್ತು. ಈಗ ಚಹಾ ಹಾಕ್ತಾಯಿದ್ದೀನಿ. ಚಹಾ ಕುಡ್ಕೊಂಡು ಆಮೇಲೆ ಮತ್ತೆ ಸಿಗ್ತೀವಿ.
ನಮ್ಮದು ಚಹಾ ಎಲ್ಲ ಕುಡ್ದಿದ್ದಾಯ್ತು. ಈಗ ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಖಾಲಿಯಾಗಿತ್ತು, ಮಾಡ್ಕೊಳ್ಳೋಣ ಅಂಥೇಳಿ ಬೆಳ್ಳುಳ್ಳಿ ಸುಲಿತಾ ಇದ್ದೀನಿ. ಸಾಯಂಕಾಲ ಹಿಂಗೆಲ್ಲ ಕೆಲಸ ಏನೂ ಇರೋದಿಲ್ಲಲ್ಲ, ಫ್ರೀ ಇದ್ದಾವಾಗ ಇದನ್ನೆಲ್ಲ ಮಾಡ್ಕೊಂಡು ಇಟ್ಕೊಂಡಿರ್ತೀನಿ ನಾನು. ಮತ್ತು ಹಬ್ಬ ಒಂದು ಬಂತು, ಹಬ್ಬಕ್ಕೆಲ್ಲ ತಯಾರಿ ಮಾಡ್ಕೋಬೇಕು. ಉಂಡೆ ಗಿಂಡೆ ಕಟ್ಟೋದು ಎಲ್ಲ ಕೆಲಸ ಐತಿ. ಇನ್ನೂ ಸ್ಟಾರ್ಟ್ ಮಾಡಿಲ್ಲ ನಾವು ಉಂಡೆ ಕಟ್ಟೋಕೆ, ನೋಡ್ಬೇಕು ನಾಳೆ ಅಥವಾ ನಾಡ್ದು ಶುರು ಮಾಡ್ಬೇಕು. ನೀವೆಲ್ಲರೂ ಏನೇನು ಮಾಡಿದ್ರಿ, ಏನೇನು ಉಂಡೆ ಮಾಡಿದ್ರಿ ಏನು ಅಂಥೇಳಿ ಕಮೆಂಟ್ ಒಳಗೆ ತಿಳಿಸ್ರಿ. ನಮ್ಮದು ಎಲ್ಲ ಶುರು ಮಾಡ್ಬೇಕು ಹಬ್ಬಕ್ಕೆ. ಮತ್ತು ಶ್ರಾವಣ ಮಾಸ ಅಲ್ಲ, ಶ್ರಾವಣ ಮಾಸ ಬಂದ್ರೆ ಹಬ್ಬದ ವಾತಾವರಣನೇ ಇರ್ತೈತಿ. ವರಮಹಾಲಕ್ಷ್ಮಿ ಹಬ್ಬ, ನಾಗರ ಪಂಚಮಿ ಹಬ್ಬ ಅಂಥೇಳಿ, ಚೌತಿ ಹಬ್ಬ ಅಂಥೇಳಿ ಸುಮಾರು ಕೆಲಸಗಳ ಇರ್ತೈತಿ. ಹಬ್ಬದ ವಾತಾವರಣ, ಹಬ್ಬದ ಜೊತೆ ಕೆಲಸನೂ ಜಾಸ್ತಿನೇ ಇರ್ತೈತಿ. ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೇನೆ. ನೋಡಿದ್ರಲ್ಲ ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಏನೇನು ರೊಟೀನ್ ಇರ್ತೈತಿ ಅಂಥೇಳಿ ನಿಮ್ಮ ಹತ್ರ ಶೇರ್ ಮಾಡಿದೆ. ಇವತ್ತಿನ ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.